ಏನಿವತ್ತು ಕಾವೇರಿ ನಗರಲ್ಲಿ ಮುತ್ತುಮಾರಿಯಮ್ಮನ ಟೆಂಪಲ್ನಲ್ಲಿ ಇಬ್ಬರು, ಅದ ಕಮಿಟಿ ಒಂದು ಕಡೆ, ಊರವರು ಸೇರಿ ಒಂದು ಕಡೆ, ಜಯಂತಿ ಅನ್ನೋರು ಇಬ್ಬರು ಈ ಜಾತ್ರೆಗೆ ತೀರ್ಮಾನ ಮಾಡಿಕೊಂಡು ಒಂದು ಡೇಟ್ ನಿಗದಿ ಮಾಡಿದರು. ಆ ಡೇಟ್ ಏನಂದ್ರೆ ಯಾವತ್ತಂದ್ರೆ ಹತ್ತನೇ ತಾರೀಕು. ಹತ್ತನೇ ತಾರೀಕು ಒಳಗಡೆ ಎರಡು ಗ್ರೂಪಲ್ಲಿ ಸ್ವಲ್ಪ ಲಿಟಿಗೇಷನ್ ಬಿದ್ದು ಇಬ್ಬರು ಕೋರ್ಟ್ಗೆ ಹೋದರು. ಬಟ್ ಊರವರೆಲ್ಲ ಸೇರಿ ಇವತ್ತು ನಾವು ಜಾತ್ರೆ ಹತ್ತನೇ ತಾರೀಕು ಮಾಡಲೇಬೇಕಂತ ಒಪ್ಕೊಂಡ ಮೇಲೆ ಊರವ್ರನ್ನ ಕರೆಸಿ, ಪೊಲೀಸವರೆಲ್ಲ ಬಂದಿದ್ರು, ಅಡ್ವೊಕೇಟ್ಸ್ ಎಲ್ಲ ಬಂದಿದ್ರು, ಊರವರೆಲ್ಲ ಸೇರಿ ಇವತ್ತು ಒಂದು ತೀರ್ಮಾನ ತೊಗೊಂಡಿದ್ದೀನಿ. ಹತ್ತನೇ ತಾರೀಕು ಇಬ್ಬರು ಸೇರಿ ಜಾತ್ರೆ ಮಾಡ್ತಾರೆ. ಹತ್ತನೇ ತಾರೀಕು ದೇವಸ್ಥಾನದ ಕೀ ನನ್ನ ಹತ್ರ ಇರುತ್ತೆ, ನಾನು ಬಂದು ಕೀ ಓಪನ್ ಮಾಡಿ ಹತ್ತನೇ ತಾರೀಕು ಕೊಡ್ತೀನಿ. ಇಬ್ಬರು ಸೇರಿ ಜಾತ್ರೆ ಮಾಡ್ಬೇಕಂತ ಹೇಳಿ ಊರವರೆಲ್ಲ ಒಟ್ಟಿಗೆ ಎದ್ದು ಜಾತ್ರೆ ಯಶಸ್ವಿಯಾಗಿ ಮಾಡಿ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಮಾಡ್ಕೊಂಡ್ ಬಂದಿದ್ದು ಇಷ್ಟು ವರ್ಷದಿಂದ ಒಂದು ಟ್ರಸ್ಟ್ ಮಾಡಿ ಮಾಡ್ಕೊಂಡ್ ಬಂದಿದ್ದಾರೆ, ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಈಗೇನೋ ನಾವು ಮಾಡ್ಬಿಡ್ತೀವಿ ಅಂದ್ರೆ ಅದು ತಪ್ಪಾಗುತ್ತೆ. ಡಿಸಿಷನ್ ತಗೊಂಡು ಎಲ್ಲ ಸೇರಿ ಡಿಸಿಷನ್ ತಗೊಂಡು ನೀವು ಮಾಡ್ಕೋಬೇಕಾಗಿತ್ತು. ನೀನು ಮೆಂಬರ್ ಇದೆಯಮ್ಮ ಜಯಂತಿ, ನೀನು ತಿಳ್ಕೊಂಡು ಮಾಡಬೇಕು. ಆಸ್ ಎ ನೀನು ಒಂದು ಮೆಂಬರು ಅಲ್ವಾ, ನೀನು ಎಲ್ರನ್ನೂ ಕನ್ಸಲ್ಟ್ ಮಾಡಬೇಕು.
ಹೌದು ಸರ್. ಸರ್, ಮೂರು ತಿಂಗ್ಳಿಗೆ ಮುಂಚೆನೇ ಮಾಡಿದ್ದು ಸರ್ ಟ್ರಸ್ಟು.
ಹಾಂ
ಜನನ ಇಟ್ಕೊಂಡು ಮಾಡಲಿಲ್ಲ, ಅವರೇ ಓನಾಗಿ ಮಾಡ್ಕೊಂಡು ಬಂದುಬಿಟ್ರು. ಬಿ ಎ ಸೈನ್ ಇಲ್ಲ, ಖಾತೆ ನಂಬರ್ ಅಲ್ಲಿ ರಿಜಿಸ್ಟರ್ ಆಗಲಿಲ್ಲ ಟ್ರಸ್ಟಲ್ಲಿ.
ಹಾಂ ಹಾಂ
ಫೇಕ್ ಅಂತ ನೆನ್ನೆ ಇವ್ರಿಗೆ ಹೇಳಿದ್ರು ಜಡ್ಜ್ ಸರ್ ಮುಂದ್ಗಡೆ.
ಇವಾಗ ರೂಲ್ಸ್ ರೆಗ್ಯುಲೇಷನ್ಸ್ ಕೋರ್ಟ್ ಇದೆಲ್ಲ ಬಿಟ್ಬಿಡಿ.
ಅದು ಅದೆಲ್ಲ ಜಾತ್ರೆ ಆಗೋದು
ಇಲ್ಲ, ಅಂದ್ರೆ ಪಾಯಿಂಟ್ ಬೋಕಸ್ ಮುತ್ತು ಮಾರಿಯಮ್ಮನ್ ಟೆಂಪಲ್ ಇಲ್ಲ ಅಂದ್ರೆ ಬಿಟ್ಬಿಡಿ.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್. ಇಲ್ಲ ಇಲ್ಲ, ದಿನೇಶ್
ಎಲ್ಲ ಬಂದು ಎಲ್ಲಾರ್ಗು ಎಲ್ಲ ಗೊತ್ತಿದೆ.
ನೀವು ಇಲ್ಲ
ನಾವು ಡೀಸೆಂಟ್ ಆಗಿದೀವಿ ಅಂದ್ರೆ ಇಷ್ಟೊತ್ತಿಗೆ ಡೀಸೆಂಟ್ ಆಗಿದೀವಿ.
ನೀವು ಮಾತಾಡಿದ್ರಿ ಕರೆಕ್ಟ್, ಅದೆಲ್ಲ ಬಿಟ್ಬಿಡಿ.
ಡಾಕ್ಯುಮೆಂಟ್ಸ್ ಎಲ್ಲ ಮೆರಿಟ್ ಮೇಲೆ ಆಗಿದೆ.
ಆಮೇಲೆ ನೋಡೋಣ.
ಔಟ್ ಆಫ್ ಕೋರ್ಟ್ ಬೇಡ, ಅದು ನೀವು ಕೋರ್ಟ್ ಅಲ್ಲಿ ಅವ್ರ ಜನ ಜನ ಇಲ್ಲ ಬೇಡ.
ವೈಲೆಂಟ್ ಆಗ್ತೀವಿ, ಇದೆಲ್ಲ ಬೇಡ.
ಅದಕ್ಕೆನಾ ಇವಾಗ ಇರೋದು ಏನಂದ್ರೆ ಒಂದೇ ಒಂದನೇ ತಾರೀಕಿಂದ ಮೂರನೇ ತಾರೀಕು ನಮ್ಗಿತ್ತು.
ಮಾತಾಡ್ಬಾರ್ದು.
ಅವ್ರು ಅಡ್ಡ ಪಡಿಸ್ರು, ನಮ್ಮಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಇತ್ತು.
ನೀವೇನಾದ್ರೂ ಅಡ್ಡ
ಇಲ್ಲ, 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 ಇಲ್ಲ. ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಇಲ್ಲ ಇಲ್ಲ ಇನ್ಸ್ಪೆಕ್ಟರ್ ಬಂದ್ರು, ವಿಡಿಯೋ ಇದೆ, ನಿಮ್ಗೆ ವಿಡಿಯೋನು ಕಳ್ಸಿದೀನಿ.
ಯಾರು ಕೇಳಲ್ಲ.
ಅವತ್ತು ಅಡ್ಡ ಪಡಿಸ್ರು. ಮಾರನೇ ದಿವಸ ಮಾ ಒಂದ್ ನಿಮಿಷ ಆಯ್ತಾ? ಆದ್ಮೇಲೆ ಸಾರ್ ಬಂದ್ರು, ಅಡ್ವಾನ್ಸ್ ಮಾಡಿದ್ರು, ಇಮಿಡಿಯೇಟ್ ಆಗಿ ಕಾಪಿ ಕೊಟ್ರು, ಇಮಿಡಿಯೇಟ್ ಆಗಿ ಮಾಡಿದ್ರು. ಇಲ್ಲಮ್ಮ ಎಲ್ಲ ಮಾಡಿದ್ರು, ಕನ್ವಿನ್ಸ್ ಮಾಡಿದ್ರು, ಎಲ್ಲ ಆಯ್ತು. ಅವ್ರು ಲೆವೆಂತ್ ಆರ್ಡರ್ ಮಾಡ್ತೀನಿ ಹೇಳಿದ್ರು. ಸಾರ್ ಏನ್ ಹೇಳಿದ್ರು, ನಮ್ದು ಜಾತ್ರಾ ಇದೆ, ನಮ್ಗೆ ಆರ್ಡರ್ ಅರ್ಜೆಂಟ್ ಆಗ್ಬೇಕು ಅಂತ ಹೇಳಿದ್ರು. ಸರಿ, ಅವರು ರಿಸ್ಕ್ ತಗೊಂಡು ಮಾಡಿದ್ದಾರೆ. ಆರ್ಡರ್ is very clear ಆಯ್ತಾ? ಡಿಫರೆನ್ಸ್ ಬಂದು ಹೋಗಕ್ಕೆ ಪೂಜೆ ಮಾಡೋಕೆ ನಾವು ಅಡ್ಡ ಪಡಿಸೋದಿಲ್ಲ, ಯಾ ಅಂಥ ಟೆಂಪಲ್ನಲ್ಲಿ ಅಡ್ಡ ಪಡಿಸೋದಿಲ್ಲ ಆಯ್ತಾ? ಅವರೇ ಮಾಡ್ತೀನಿ ಅಂದ್ರೆ ಅದಾಗೋದಿಲ್ಲ. ಇನ್ನೊಂದು ಶ್ರೀ ಮುತ್ತುಮಾರಿಯಮ್ಮನ್ ಟೆಂಪಲ್ ಟ್ರಸ್ಟ್ ಅವ್ರು ಮಾಡಬೇಕಾಗಿತ್ತು, ಅದ್ನಲ್ಲಿ ಜೊತೆನಲ್ಲಿ ಬಂದರೆ ನಾವು ರೆಡಿ ಆಯ್ತಾ? ನೀವು ದೊಡ್ಡವರು ಬಂದಿದ್ದಾರೆ, ನಾನು ಪರ್ಸನಲ್ ಕರೆದಿದ್ದು ಏನಂದರೆ ಇನ್ವೈಟ್ ಮಾಡಿರೋ ಗೆಸ್ಟ್ ಎಲ್ಲ ಅವಮಾನ ಅವರೋ ಥರ ಕೆಲಸ ನಾವು ಮಾಡೋದಿಲ್ಲ, ನಮಗೆ ರಿಲೇಷನ್ಶಿಪ್ ಬೇಕು ಆಯಿತಾ? ಅದಕ್ಕೆ ಒಂದು ಒಂದು ಸಲ ನಾನು ಎಲ್ಲರ ಹತ್ರ ಮಾತಾಡ್ತೀನಿ ಅದೇ ಡೇಟ್ಗೆ. ಬಟ್ ಇವ್ರ ಮುಂದೆಯಿಂದ ಅವ್ರ ಹಿಂದೆಯಿಂದ ಬಂದರೆ ಆಗತ್ತೆ. ಅವ್ರ ಮುಂದೆ ಇದ್ಗೂ ಹಿಂದೆ ಇದ್ಗೂ ಎಲ್ಲ ಅವರೇ ಮಾಡ್ತೀನಿ ಅಂದ್ರೆ ಎಲ್ಲ ಇವತ್ತು ಇವತ್ತಿಂದ ಇಲ್ಲ ಇಲ್ಲ ಒಂದು ನಿಮಿಷ,
ಅವರಿಂದ ಇವ್ರ ಮುಂದೆ ಎಲ್ಲ ಬೇಡ, ಎಲ್ಲ ಸೇರ್ಕೊಂಡು
ಆಯ್ತಾ? ಆಮೇಲೆ ಇಲ್ಲ ಇಲ್ಲ ಆಮೇಲೆ ಇನ್ನೊಂದು ಎಲ್ಲ ಕರೆಕ್ಟ್ ಆಗಿ
ಎಲ್ಲ ಮಾಡ್ಕೊಂಡು ಹೋಗಿ ಸುಮ್ಮನೆ
ಮಾಡ್ಕೊಂಡು ಹೋಗ್ಲಿ. ಈಗ ನೋಡಿ, ನಿಮ್ ಡೇಟ್ ಆಗ್ಲಿ ಇವ್ರ ಡೇಟ್ ಆಗ್ಲಿ, ಮಾಡೋದು ಯಾರಿಗೆ? ದೇವ್ರಿಗೆ ತಾನೆ. ಅದಕ್ಕೇನಿದೆ ಅದ್ರಲ್ಲಿ? ಮಾಡ್ರಿ, ಸೇರ್ಕೊಂಡು ಮಾಡ್ರಿ ಆ ಡೇಟ್ಗೆ.
ಇವಾಗ ಹಿಂಗಾಗ್ಬಿಟ್ಮೇಲೆ ಒಂದಾಗ್ಬೇಕಂದ್ರೆ ಕರೆಕ್ಟ್ ಆಗಿ ಒಂದಾದ್ರೆ ಕರೆಕ್ಟ್ ಆಗೋದನ್ನ
கோயிலுக்கு யாரும் வர முடியாது.
வரவே இல்லை சார், அவங்க கோயில்கிட்டே வரல.
அவங்க வராங்க வரல, அதெல்லாம் நீங்க விட்டுருங்கம்மா.
இருங்கம்மா,
பேசும்போது நீங்க நீங்களே பேசியிருந்தாங்க என்னத்துக்கு பே- என்ன பேசி என்ன பிரயோஜனம் இருக்குது? திருவிழா நடத்துங்கம்மா, ரெண்டு பேரும் சேர்ந்து நடத்துங்கம்மா. அப்புறமா உங்க கோர்ட்டு தினாக்குத பாத்துங்கம்மா. கோர்ட் டிசிஷன் அப்புறம் பார்க்கலாம். திருவிழா ரெண்டு பேரும் சேர்ந்து நடத்துங்க, இಬ್ಬರು சேரி ಮಾಡ್ಲಿ.
சொல்லுமா அவருக்கு ரைடியா அதெல்லாம் வேணான்றாங்க, அதெல்லாம் சொல்லுங்க.
அதெல்லாம் நீ பர்மிஷன் வாங்கி தான் போடுங்க.
வாங்கி தான் போடுமா.
பர்மிஷன் வாங்கி தான் போடுங்க.
செட்டு எடுத்தணும், இது எடுத்தணும் நல்லா சொன்னாங்க சார்.
ஆ?
செட்டு போடக்கூடாது.
இல்லம்மா, பர்மிஷன் வாங்கியிருக்கிறீங்களா?
ಒಂದ್ ನಿಮಿಷಮ್ಮ, permission as per rule department rules ಪ್ರಕಾರ ಪರ್ಮಿಷನ್ ತಗೊಂಡಿದ್ದೀರಾ?
பர்மிஷன்
இன்னும் இல்ல சார், இப்பதான் வாங்கல சார்.
ಇವಾಗಲೇ
ಅದೆಲ್ಲ ತಗೋಬೇಕು ನೀವು. ಅದು ತಗೊಳ್ದೆ ಮಾಡಿದ್ರೆ ಆಮೇಲೆ ಪೊಲೀಸ್ ಅವರು ಅವ್ರ ಮೇಲೆ ಎಲ್ಲ ಹೇಳಿ ಸ್ವ- ತಪ್ಪಾಗತ್ತೆ. ಪರ್ಮಿಷನ್ ಇಲ್ದೆ ಮಾಡಕ್ ಹೋಗ್ಬಿಡ್ರಿ. ಅವ್ರಿಗೂ ಹೇಳ್ಬಿಡ್ತೀನಿ, ಪರ್ಮಿಷನ್ ಇಲ್ದೆ ನೀವು ಪರ್ಮಿಷನ್ ಇಲ್ದೆ ಕೊಡಕ್ ಹೋಗ್ಬೇಡ್ರಿ. ಪರ್ಮಿಷನ್ ತಗೊಂಡ್ರೆ ಮಾತ್ರ ಕೊಡಿ.
ಆಮಾಮ, ಯಾವ್ದು ಪರ್ಮಿಷನ್ ಇಲ್ಲ ಇಪ್ಪ.
ನಾಗೇಶಣ್ಣ, ಇದ್ರೆ ಮಾತ್ರ ಅಲೋ ಮಾಡಿ, ಪರ್ಮಿಷನ್ ಇಲ್ಲ ಅಂದ್ರೆ ಅಲೋ ಮಾಡಕ್ ಹೋಗ್ಬಿಡಿ.
ಇವಾಗ என்ன ಪರ್ಮಿಷನ್ ಇಲ್ಲ.
ಯಾವುದೇ ಇರಲಿ ಕಾರ್ಯಕ್ರಮ ಅವ್ರು ಏನಾದ್ರು ಇಟ್ಟಿದ್ರೆ ಅದನ್ನ ಅಲೋ ಮಾಡಕ್ ಹೋಗ್ಬಿಡಿ. ಇಬ್ರು ಸೇರಿ ಜಾತ್ರೆ ಮಾಡಿ.
ಸರಿ ಸರ್.
ಬೇಡ, ಇಬ್ರು ಸೇರಿ ಜಾತ್ರೆ ಮಾಡಿ.
ಯಾರನ್ನ ಬರ್ಲಿ, ಯಾರ ಬಂದು ಮಾಡ್ಕೊಂಡು ಹೋಗಿ, ಎಲ್ಲರೂ ಮಾಡಿ, ಒಟ್ಟಿಗೆ ಒಟ್ಟಿಗೆ ಸೇರಿ ಮಾಡಿ.
சார், இப்போ நீங்கள் இந்த ரெண்டு குரூப் பிரச்சனைக்கு நீங்கள் வந்துக்கிறீங்க.
ಇನ್ಸ್ಪೆಕ್ಟರ್ ಸಾಹೇಬ್ ಕರೀರಿ ಸರ್, ಬನ್ನಿ.
ಬನ್ನಿ.
ನೀವು ಬಂದ್ಬಿಡಿ.
ಬರ್ಬೇಕಲ್ಲ ಅವ್ರು.
ತಾಲೂಕು எம்எல்ஏ கூப்பிட்டுக்கிறீங்க, எல்லாரையும் கெஸ்ட்டாக கூப்பிட்டுக்கிறீங்க. இந்த பிரச்சனையை வச்சுக்கின்னு இப்போ என்ன திருவிழா நடத்தணுமா வானான்றது தான் உங்களுடைய முடிவா இல்லை நடத்தணுமா? நடத்தணும்னா ரெண்டு பேரும் சேர்ந்து நடத்துங்க. ரெண்டு பேரும் சேர்ந்து நடத்துங்க.
அசோகன்
உங்க பிரச்சனை ஏதாவது இருந்தா அப்புறம் வச்சுக்கோங்க.
யாருன்னா ஒருத்தர் உட்காருங்க.
உட்காரு வாங்க.
வாங்க உட்காரு, இங்க உட்காரு அசோகன் உட்காரு.
இது யார் பிரசிடென்ட்?
ಯಾರನ್ನ ಪಬ್ಲಿಕ್, ಜನರಲ್ ಪಬ್ಲಿಕ್ ಅಂದ್ರೆ ಯಾರು ಬೇಕಂದ್ರೆ ದೇವಸ್ಥಾನಕ್ಕೆ ಬರ್ಬೋದು, ಜಾತ್ರೆಗೆ ಬರ್ಬೋದು, ಏನು ಅಡ್ಡ ಇಲ್ಲ. ಅವರೇ ಪೂಜೆ ಮಾಡ್ಬೇಕು ಅವರೇ ಮಾಡ್ಬೇಕನ್ ಇಲ್ಲ. ಇವಾಗ ನಾವೇನು ಹೇಳಿದ್ರೆ ಬೆಳಗ್ಗೆಯಿಂದ ಇನ್ಸ್ಪೆಕ್ಟರ್ ನಾನು ಹೇಳೋದನ್ನ ಅವ್ರನ್ನ ಅಡ್ಡ ಪಡ್ಸಕ್ಕೆ ಬಂದಿಲ್ಲ, ಆಯ್ತಾ? ನಾವು ಮಾಡೋಕ್ಕೆ ಎಲ್ಲ ಒಂದಾಗಿ ಡೇಟ್ ಫಿಕ್ಸ್ ಮಾಡೋಣ. ಇವಾಗ ಈ ಡೇಟ್ಗೆ ಮಾಡ್ಬೇಕಾ ಆ ಡೇಟ್ಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬೇಕು. ಅವ್ರು ಫಿಕ್ಸ್ ಮಾಡೋ ಡೇಟ್ಗೆ ಮಾಡಬೇಕು ಅಂದ್ರೆ ಒಪ್ಕೊಂಡ್ರೆ ನಮ್ದು ಏನು ಅಡ್ಡ ಇಲ್ಲ.
ಈಗ ಎಲ್ಲ ಮಾಡ್ಬಿಟ್ಟಿದ್ದೀರಾ, ಪಾಂಪ್ಲೆಟ್ ಇಶ್ಯೂ ಮಾಡಿದ್ದೀರಾ, ಎಲ್ಲ ಮಾಡ್ಬಿಟ್ಟಿದ್ದೀರಾ.
ಇಲ್ಲ, ಇಲ್ಲ, ಇವಾಗ ನಾವು ಬರೋ ಇಲ್ಲ.
ಅಲ್ಲಲ್ಲ, ನಾನು ಹೇಳೋದು ಇನ್ನೊಂದು ಡೇಟ್ ಕೊಡಿ ಅಂತ ತೀರ್ಮಾನ ಮಾಡೋಕ್ಕೆ ಇದು ದೇವಸ್ಥಾನದಲ್ಲಿ ಕಮಿಟಿ ಇರ್ಬೋದು, ಅದು ಔಟ್ ಆಫ್ ಸಬ್ಜೆಕ್ಟು. ಈ ಜ- ಜಾತ್ರೆ ಆದಮೇಲೆ ನೀವು ಇಟ್ಕೊಳ್ಳಿ, ಆ ಕೋರ್ಟದ ಏನಿದೆ ಸಮಸ್ಯೆಗಳು ನೀವು ತೀರ್ಮಾನ ಮಾಡ್ಕೊಳ್ಳಿ, ಅದು ನೀವಾಯಿತು ಡಿಪೆಂಡೆಂಟ್ ಆಯಿತು, ಅದು ಬೇಕಾಗಿಲ್ಲ. ಜಾತ್ರಾ ಡೇಟ್ಗೆ ನಡಿಬೇಕು, ಅದಕ್ಕೇನು ಹೇಳ್ಬೇಕು ಅದು ಹೇಳ್ರಿ.
ಸಾಹೇಬ್ರೆ, ನಾವು ಒಂದನೇ ತಾರೀಕು ಫಸ್ಟ್ ಮೂರನೇ ವೆಲ್ಲಿನಲ್ಲಿ ಮಾಡಬೇಕು ಅನ್ನೋ ನಾವು ಇದ್ದಿದ್ದು. ಆವಾಗ
ಉಂಗುಲ್ದ ಪಾಂಪ್ಲೆಟ್
ಲಾಕ್ ಮಾಡಿಬಿಟ್ಟು ಇಟ್ಬಿಟ್ಟಿದ್ರು. ಇವಾಗ ನಮ್ಮದು ಪಾಂಪ್ಲೆಟ್ ಹಾಕಿದ್ದೆಲ್ಲ ವೇಸ್ಟ್ ಆಯಿತು. ಇವಾಗ ಇವ್ರು ಮಾಡಿದ್ದಾರೆ, ಇದು ಏನು ಬೇಡ ಅದನ್ನು ಬೇಡ. ಇವಾಗ ಲಾಸ್ಟ್ ಬರೋ ಬೆಲ್ಲಿನಲ್ಲಿ ಮಾಡೋಣ ಬೇಕಂದ್ರೆ ಎಲ್ಲರೂ ಸೇರಿ.
ಲಾ-
ಇಲ್ಲ ಸರ್.
ಅವ್ರ ತೀರ್ಮಾನ ಹೇಳಿ, ಅವ್ರು ಹೇಳೋದು ಹೇಳಿ. ಆಮೇಲೆ
ಸೈಲೆಂಟ್ ಆಗಿರ್ರಿ. ಸುಮ್ಮನೆ ಇರ್ರಮ್ಮ.
ಫಸ್ಟ್ ಮಾತಾಡಕ್ ಬಿಡಿ, ಆಮೇಲೆ ನಿಮ್ಮನ್ನ ಕೇಳ್ತೀವಿ ನಾವು. ಫಸ್ಟ್ ಮಾತಾಡಕ್ಕೆ
ನಾ இப்போ ಫಸ್ಟ್ ಡೇ
ದೇವರಿಗೆ ದಯವಿಟ್ಟು ಯಾರು ತೊಂದರೆ ಕೊಡಬೇಡಿ. ಯಾರ್ಯಾರು ಯಾವಾಗ ಯಾವಾಗ ಬೇಕೋ ಅವಾಗ ಅವಾಗ ಪೂಜೆ ಮಾಡ್ಕೊಂಡು ಏನಿದೆ?
ಮಾಡ್ಕೊಂಡು ಹೋಗಿ ನೀವು.
ಬರೋ ಬೆಳ್ಳಿಗೆ ನೀವಾದ್ರೂ ಮಾಡ್ರಿ, ಏನೋ ಮಾಡ್ಕೊಟ್ರಿ,
ಮಾಡ್ಕೊಳ್ಳಿ, ಅವ್ರಾದ್ರೂ ಮಾಡ್ಕೊಳ್ಳಿ, ಜನ ಎಲ್ಲ ಶೇರ್ ಮಾಡ್ಕೊಂಡು ಹೋಗ್ಲಿ ಪೂಜೆ. ಅದಕ್ಕೆಲ್ಲ ಯಾಕೆ ತೊಂದರೆ ಮಾಡ್ತೀರಾ?
ಯಮ್ಮ, ಯಮ್ಮ, ಇರಿ ಅಮ್ಮ.
ಇರಮ್ಮ, ಮಾತಾಡ್ಬೇಡಮ್ಮ ಸ್ವಲ್ಪ.
ಸುಮ್ಮನೆ ಇರ್ರಿ.
ಈಗ
ದೇವರ ಕಾರ್ಯ, ದೇವರ ಕಾರ್ಯಕ್ಕೆ ತೊಂದರೆ ಕೊಡಬೇಡಿ ಯಾರು ದಯವಿಟ್ಟು.
ಊರಿಂದ ಬಂದಿರೋ ದೇವ್ರ ನೋಡಕ್ಕೆ ಜಾತ್ರೆ ಮಾಡಕ್ ತಾನೇ ಬಂದಿರೋದು.
ಚೇರ್ಮನ್ ಎಲ್ಲ ಬಂದಿದ್ದಾರೆ.
ಡಿಸಿಷನ್ ತಗೊಳ್ಳುವಾಗ ಸ್ವಲ್ಪ ಸೈಲೆಂಟ್ ಆಗಿರ್ರಿ, ಅವ್ರಿಗೂ ಬಿಡಬೇಕು. ಅವರು ಅವರು ಕೋರ್ಟ್ಗೆ ಹೋಗಿರೋರು, ನೀವು ಆಮೇಲೆ ಕೋರ್ಟ್ಗೆ ಹೋಗಿದ್ರ ಅಷ್ಟೇ. ಒಂದು ಡಿಸಿಷನ್ ತಗೊಂಡು ಆ ಡೇಟ್ ಮಾಡಬೇಕು, ಮಾಡಲಿ. ಬರೋ ಶುಕ್ರವಾರ ನೀವು ಬೇಕಿದ್ರೆ ಮಾಡಂಗಿದ್ರೆ ನೀವೇನೋ ತೀರ್ಮಾನ ಇದ್ರೆ
ಒಂದೇ ಸಾರಿ ಮಾಡ್ಬೇಕು. ನಾವು ಟ್ರಸ್ಟ್ ಎಲ್ಲ ಎಲ್ಲ ಮಾ- ಮಾತಾಡಿ ಹೇಳ್ತೀವಿ, ಒಂದೇ ಸಾರಿ
ನೋಡಿ, ನೀವು ಕೋಆಪರೇಟ್ ಮಾಡಬೇಕು. ಟ್ರಸ್ಟ್ ಅವ್ರು ಊರ್ ಜನಕ್ಕೆ ಕೋಆಪರೇಟ್ ಮಾಡ್ಬೇಕು ಫಸ್ಟು.
ಮೂರ್ ಜನಕ್ಕೆ ಮಾಡ್ತೀವಿ ಎಲ್ಲ.
ನಾವೇ ಸುಪ್ರೀಂ ಅಂತ ಹೇಳ್ಕೊಂಡಿರೋಕ್ಕಾಗಲ್ಲ ಟ್ರಸ್ಟು. ನೀವು ಸುಪ್ರೀಂ ಅಂದ್ರೆ ನೀವೆಲ್ಲ ತೀರ್ಮಾನ ಕೂರಿಸಿ ಊರವ್ರನ್ನ ಕರೆದು ಕೂರಿಸಿ ಮಾತಾಡಿ ಪ್ರೋಗ್ರಾಮ್ ಫಿಕ್ಸ್ ಮಾಡಬೇಕಾಗಿತ್ತು.
ಅದೇ ಹಂಗೆ ಫಿಕ್ಸ್ ಮಾಡೋಣ ಅಂತ ಹೇಳ್ತಾ ಇರೋದು.
ಬಿಡಿ, ಆಗಿದ್ದು ಆಗೋಗಿದೆ, ಡೇಟ್ ಫಿಕ್ಸ್ ಆಗಿದೆ, ಇನ್ನು ಎರಡು ದಿವಸ ಇದೆ. ಜಾತ್ರೆ ಮಾಡಕ್ಕೆ ಬಿಡ್ರಿ, ಎಲ್ಲ ನೀವು ಸೇರಿ ಮಾಡ್ರಿ.
ನಾವು ಮಾಡುವಾಗ ಹಂಗೆ ಬಿಟ್ಟಿಲ್ಲಲ್ಲ ಸರ್ ಅದು.
ಅದೆಲ್ಲ ಆಯ್ತು.
ಈಗ
ಅವಾಗ ಜಗಳ ಇಲ್ಲ, ಅವಾಗ ಪ್ರಾಬ್ಲಮ್ ಇಲ್ಲ, ಇವಾಗ ಪ್ರಾಬ್ಲಮ್ ಇದೆ, ಆಗಿದೆ.
ಈಗ ಪ್ರಾಬ್ಲಮ್ ಆಗಿದೆ.
ಅದು ಯೋಚನೆ ಮಾಡಿ.
ಪ್ರಾಬ್ಲಮ್ ಆಗಿದೆ, ಜಗಳ ಆಗಿದೆ, ಪ್ರಾಬ್ಲಮ್ ಆಗಿದೆ, ಕೋರ್ಟ್ ವರ್ಗೂ ನಿಂತಿದ್ದೀರಾ.
ಹೋಗಿದ್ರ.
ಆ ದೇವ್ರನ್ನ ಯಾಕೆ ಕೋರ್ಟ್ ತಗೊಂಡೋಗಿ ನಿಲ್ಸಿದ್ದೀರಾ?
ಹ್ಮ್ ಅದು ಅದು ಫಿಫ್ತ್ ವಾರ್ಡಲ್ಲಿ ಒಂದ್ಸಲ ಹಂಗೆ ಆಗಿದೆ.
ಬೇಕಾಗಿತ್ತ ಇದೆಲ್ಲ?
ಅದು ಅದು ಈ ಕಡೆ ಗಾಳಿ ಬಂದಿದೆ, ಓರನ್ ಲೈನ್.
ಬೇಡ, ಆ ಡೇಟಿಗೆ ಮಾಡೋದು ಮಾಡ್ರಿ, ಕೂತ್ಕೊಂಡು ಇಬ್ರು ಸೇರಿ ಮಾಡ್ರಿ. ಅವರು ಇವರೆಲ್ಲ ಬೇಡ. ನಾನು ನಿಮಗೂ ಹೇಳ್ತಾ ಇದ್ದೀನಿ, ನಾವು ಮಾಡ್ತೀವಿ ನೀವು ಮಾಡ್ತೀವಿ ಎಲ್ಲ ಬೇಡ, ಇಬ್ಬರು ಸೇರಿ ಮಾಡ್ರಿ, ಆಯ್ತು, ಒಟ್ಟಿಗೆ ಸೇರಿ ಮಾಡ್ರಿ.
ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ
ಅವ್ರದ್ದು ಶುಕ್ರವಾರ ಏನಾದರೂ ಮಾಡಂಗಿದ್ರೆ ಶುಕ್ರವಾರ ಮಾಡ್ಕೊಳ್ಳಿ. ಅದು ನೀವು ಅದಕ್ಕೆ ಅಡ್ಡ ಹಾಕಕ್ಕೆ ಹೋಗ್ಬೇಡ್ರಿ, ಅದಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ಈ ಜ ಯಾವುದು ಹನ್ನೆರಡ ಯಾವ ಡೇಟ್? ಟೆಂತು.
ಇವತ್ತಿಂದ.
ಹಾಂ சார், கொஞ்சம் கோஆப்ரேட் பண்ணுங்க, புரியுதுங்களா?
ಇವತ್ತಿಂದ ಹನ್ನೆರಡು.
ಇಲ್ಲ ಇಲ್ಲ, ஒரு நிமிஷம் இருங்க. அவர் என்ன சொல்றாரு?
ஏன்னா இத்தே பேசினுக்க முடியாது சப்ஜெக்ட், திருவிழா நடக்கணும். You have to cooperate, trustees have to cooperate, main ಅದೇ.
To the public.
S, ಯಾಕಂದ್ರೆ ನೀವು ಸುಪ್ರೀಂ ಪವರ್.